JDS ಪಕ್ಷದ ಹೆಬ್ಬಣಿ ಗ್ರಾಮ ಪಂಚಾಯತಿ ಮಾತ್ರ ಯಾಕಪ್ಪ ಸೇರಿದ್ದೀವಿ ಅಂತ ಹೇಳಿದ್ರೆ, ಸುಮಾರು ಒಂದು ತಿಂಗಳಿಂದ MP election ಆಗುಹೋಗುಗಳ ಬಗ್ಗೆ ಚರ್ಚೆಗಳು ನಡೀತಾ ಇದೆ, ಕೋರ್ ಕಮಿಟಿ ಮೀಟಿಂಗ್ಗಳು ನಡೀತಾ ಇದೆ. ಯಾವ ಚರ್ಚೆಗೂ ನಿಷ್ಠಾವಂತ JDS ಕಾರ್ಯಕರ್ತರನ್ನು ಹೆಬ್ನಿಯಲ್ಲಿ ಆಹ್ವಾನ ಮಾಡ್ತಾ ಇಲ್ಲ. ನಾನು ಸುಮಾರು ಜನಕ್ಕೆ ಫೋನ್ ಮಾಡಿದೆ, ಏನಪ್ಪ ಯಾಕೆ ಮೀಟಿಂಗ್ ಕರೀತಾ ಇಲ್ಲ ಅಂತ. ರಘುಪತಿ ರೆಡ್ಡಿಗೆ ನಮ್ಮ ಕಾರ್ಯದರ್ಶಿ ಅವರು, ನಾನು ಯಾವುದೇ ವಿಷಯಕ್ಕೆ ರಘುಪತಿ ರೆಡ್ಡಿ ಅವ್ರಿಗೆ ತಿಳಿಸ್ತಾ ಇದ್ದೆ, ಅವ್ರನ್ನ ಕೇಳ್ತಾ ಇದ್ದೆ. ಅವರು ಮೂಕರಾಗಿದ್ದಾರೆ, ಇಲ್ಲ ಕರಿತೀನಿ ಅಂತ ಹೇಳಿಲ್ಲ. ಏನಪ್ಪ ಎಲ್ಲರನ್ನೂ ಕರೀತಾರೆ, ಎಲ್ಲಿ ಕಾಂಗ್ರೆಸ್ಗೆ ಹೋದವ್ರು ನನ್ನ ಮುಂದ್ಗಡೆನೆ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಅವ್ರನ್ನ ಕೇಳ್ತಾ ಇದ್ದಾರೆ, ನಾನು ಫೋನ್ ಮಾಡಲಿಲ್ಲ ಅನ್ನೋದು ಆನ್ಸರ್ ಇಲ್ಲ. ಏನು ತಪ್ಪು ಮಾಡಿದ್ದೀವಿ ಅಂತ ಹೇಳಿದ್ರು ಹೇಳ್ಬೇಕು. ಇಲ್ಲ ನಾವು JDS ಪಕ್ಷಕ್ಕೆ ನಿಷ್ಠಾವಂತ ಕಾರ್ಯಕರ್ತರು ಅಂದಮೇಲೆ ನಮ್ಗೆ ಸಸ್ಪೆಂಡ್ ಆದ್ರೂ ಮಾಡಿಬಿಡ್ಬೇಕು, ನೀವು ಇಲ್ಲ ಅಂತ ಹೇಳಿದ್ವಿ. ಹಂಗೂ ಇಲ್ಲ ಹಿಂಗೂ ಇಲ್ಲ ಹೆಂಗೂ ಇಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಜನ ಬರ್ತಾರೆ. MLA election ಮಾಡುವಾಗ ಸುಮಾರು ಕಷ್ಟಗಳು ಬಂತು, ಇದ್ಬಿಡ್ಬೇಕು, ಇನ್ನ ಹೋಗೋದು ಬೇಡ ಅಂತನೂ ತೀರ್ಮಾನ ತಗೊಂಡಿದ್ವು. ಆವಾಗ 15 ವರ್ಷ ವನವಾಸದಲ್ಲಿದ್ದು ನೋಡಪ್ಪ, ಒಂದು ಸಲ ಏನಾದ್ರು ನಮ್ಮ ಇದರಲ್ಲಿ ಕೊನೆ ಒಂದು ಗಳಿಗೆಯಲ್ಲಿ ಒಂದು ಇದಿರ್ತದೆ ಕೊನೆ ಕೋರಿಕೆ ಅಂತ. ಆ ಸಲ ನಮ್ಮ ಬದುಕಿದ್ದಾಗಲೇ ಒಂದು MLA ಏನಾದ್ರು ನೋಡ್ಬೇಕು ಅಂತ ಎಷ್ಟೋ ಕಷ್ಟಪಟ್ಟು ಎಲ್ಲರೂ ಕಾಲು ಕೈ ಹಿಡ್ಕೊಂಡು ಮನೆ ಮನೆ ತಿರುಗಿ ನಿಮ್ಮನ್ನ MLA ಮಾಡಿದ್ರೆ ಯಾರೋ ಒಬ್ರು ಅದು ಕೈಯಲ್ಲಿ ಹಿಡಿತವಾಗಿರಬಾರ್ದು. ಇವಾಗ ನಾನು ಯಾಕೆ ಇವಾಗ ಅವ್ರಿಗೆ ದೂರ ಇದ್ದೀನಿ ಆ ನಾಯಕರಿಗೆ ಅಂತ ಹೇಳಿದ್ರೆ, ನಾನು ಪ್ರತಿಯೊಬ್ಬ ಕಡೆ ಇರ್ತಕ್ಕಂಥ ಕಾರ್ಯಕರ್ತನು ತೊಂದರೆ ಆದಾಗ ನಾನು ಹೋಗುವಂತ ಇದ್ರಿಂದನಿ ಅವ್ರನ್ನ ಬಿಟ್ಕೊಡೋದು ಇಲ್ಲ. ನನಗೆ ಆ ಲೀಡರ್ಗಿಂತ ಮುಖ್ಯ ನಮ್ಮ ಜನ ಇಲ್ಲಿರ್ತಕ್ಕಂಥವ್ರು. ಈ ಜನಗೆ ಏನೇ ಕಷ್ಟ ಕಾರ್ಪಣ್ಯಗಳು ಬಂದ್ರೆ ಇವ್ರ ಕಡೆ ಇರ್ತೀನಿ ಅವನ್ಗ ಆ ಲೀಡರ್ ಕಡೆ ಮಾತಾಡೋದಿಲ್ಲ. ನನಗೆ ಒಂದು ಮಾತು ಹೇಳಿದ್ರು ಆಲಂಗೂರ್ ಚೆನ್ನಣ್ಣ ಅವರು, ಇದರಿಂದ ಬರ್ತಾ ಇದ್ರು ಮದನಪಲ್ಲಿಯಿಂದ ನಾನು ಶ್ಯಾಮೇಗೌಡರು ಆಲಂಗೂರು ಬರ್ತಾ ಇದ್ರು. ಏನ್ ಡೌಟ್ ಬಂತೋ ಏನೋ ಗೊತ್ತಿಲ್ಲ, ಇವಾಗ ನನ್ಗೆ ಅರ್ಥ ಆಗ್ತಾ ಇದೆ. ಏನಪ್ಪಾ ಶ್ಯಾಮೇಗೌಡ್ರೆ, ಇಂಥ ಬಡವರೆಲ್ಲ ಎಲ್ಲಾ ಜಾತಿಯವ್ರನ್ನು ಸೇರಿಸ್ಕೊಂಡು ನಾನು ಹೋಗ್ತಾ ಇದ್ದೆ, ಇವ್ರಿಗೆ ನಾನೇನಾದ್ರೂ ಹೆಚ್ಚು ಕಡಿಮೆ ಇದ್ರೆ ಇವ್ರಿಗೆ ಯಾರು ಆಗ್ತಾರೆ ಅಂತ ಕ್ವಶನ್ ಮಾಡಿದ್ರು. ಏನಕ್ಕಪ್ಪ ಈ ಮಾತು ಹೇಳ್ತಾ ಇದ್ದೆ, ನನ್ಗೆ ಅರ್ಥ ಆಗ್ಲಿಲ್ಲ ಅವ್ರಿಗೆ. ಅದಕ್ಕೆ ಅಷ್ಟೊತ್ತಿಗೆ ಗೊತ್ತಿತ್ತೋ ಏನೋ, ಎಲ್ಲಾ ವರ್ಗದವರು ಎಲ್ಲಾ ಜಾತಿಯವ್ರನ್ನ ಸೇರಿಸ್ಕೊಂಡು ನಾನು ರಾಜಕೀಯ ಮಾಡ್ಕೊಂಡು ಬಂದಿರ್ತಾರೆ, ನಾವೇ ಒಂದು ಮಾಡ್ಕೋಬಾರ್ದು, ನಮ್ಮ ನಂಬಿದ ಕಾರ್ಯಕರ್ತರು ಯಾರಾಗ್ತಾರೆ ನನಗೆ? ನೀನ್ ನೋಡಿದ್ರೆ ಇವತ್ತು ಫೋನ್ ಮಾಡಿದ್ರೆ ನಾಳೆ ಬರ್ತೀಯ, ಶಿವಣ್ಣ ನೋಡಿದ್ರೆ ಶಿವಣ್ಣ ಒಂದು ಈ ಕೋಮಕ್ಕೆ ಒಂದು ಅಧ್ಯಕ್ಷನಾಗಿದ್ದಾರೆ, ನಾಗರಾಜನ್ ನೋಡಿದ್ರೆ ನಾಗರಾಜನ್ನ ಕೋಲಾರಲ್ಲಿರ್ತಾನೆ, ಈ ಜನಾನ ಏನ್ ಮಾಡ್ತೀರಿ ಅಂತ ಕ್ವಶನ್ ಮಾಡ್ದ ಅವತ್ತು. ಇನ್ನು ಶ್ಯಾಮೇಗೌಡರು ಇದ್ದಾರೆ, ಬೇಕಾದ್ರೆ ನೀವು ಕೇಳ್ಬೋದು. ಶ್ಯಾಮೇಗೌಡರ ಯಾಕಣ್ಣ ಹಂಗೆ ಮಾತಾಡ್ತಾ ಏನಾಗಲ್ಲ ನಾವಿದ್ದೀವಿ ಅಂತ ಹೇಳಿದ್ರು. ನಾವು ಎಲ್ಲರನ್ನ ನಂಬ್ಕೊಂಡು ಅವ್ರು ಕೂತ್ಕೊಂಡು ಏಳು ಅಂತ ಹೇಳಿದ್ರು. ಪಾರ್ಟಿಗೋಸ್ಕರ ಏನ್ ಮಾಡುವಂತ ಆಸ್ತಿ ಅಂತಸ್ತೆಲ್ಲ ಎಲ್ಲ ಇದ್ರಲ್ಲಿ ದುಡ್ಡು ಕೊಡದೇ ಇರೋದ, ಖರ್ಚು ಮಾಡಿದ್ರೆ ಶಕ್ತಿ ಇಲ್ದಿರತಕ್ಕಂಥ MLA ಕೊಟ್ಟಾಗ ಕುಮಾರಣ್ಣ ಅವರು, ಅವ್ರಿಗೋಸ್ಕರ ನಾವು 10 ವರ್ಷ ದುಡ್ದು ಯಾರು ಯಾವ ಕಾರ್ಯಕರ್ತರು ಅನ್ನಕ್ಕೆ ಇದು ಮಾಡಲಿಲ್ಲ. ಪುಗಸಾಟೆಗೆ ಅವ್ರವ್ರ ಖರ್ಚು ಅವರೇ ಮಾಡ್ಕೊಂಡು 10 ವರ್ಷ ದುಡಿದ್ರು ಅವ್ರಿಗೋಸ್ಕರ. ಅವ್ರಾದ್ರು ನೀವು ಬಂದು ನಿಮ್ಗೋಸ್ಕರ 5 ವರ್ಷ ನೀವು ನಿಮ್ಮನ್ನೇನಾದ್ರು ಇದು ಮಾಡಿದ್ರ? ಇವಾಗ ಏನೋಪ್ಪ ಸ್ವಲ್ಪ ಹೆಚ್ಚು ಕಡಿಮೆ ಪಾರ್ಟಿಗಳಿಗೆ ಫಂಕ್ಷನ್ಗೆ ಹಣ ಕೊಡೋರು ಇದ್ದಾರೆ ಅಂತ ಹೇಳಿ ಎಲ್ಲಾ ಲೀಡರ್ಸ್ ಆಗ್ಬಿಟ್ಟಿದ್ದಾರೆ. ಈ ಪಾರ್ಟಿಗೆ ಇಲ್ಲದೆ ಇರುವಾಗ ಯಾರು ಅವ್ರಾಗ ಯಾರಿದ್ರು ಏನು ಅಂತ ಗುರ್ತು ಮಾಡ್ತಾ ಇಲ್ಲ. ಆಮೇಲೆ ಒಬ್ರದ ಈ ಪಾರ್ಟಿ, ಕನಿಷ್ಠ ಪಕ್ಷ JDS ದಲ್ಲಿ ಕೋರ್ ಕಮಿಟಿ ಇದೆ. ಯಾರೋ ತೊಂದರೆ ಮಾಡಿ ಮಾಡ್ರಿ, ಬಿಸಾಕ್ರಿ. ನಿಮ್ ಪಾರ್ಟಿಗೆ ಸಿಂಬಲ್ಗೆ ಯಾವ್ದಾದ್ರು ತೊಂದರೆ ಮಾಡಿ ಇದು ಮಾಡಿದ್ರೆ ಅವ್ರನ್ನ ಕಿತ್ತಾಕ್ರಿ. ಯಾಕೆಂದ್ರೆ ಪಾರ್ಟಿಗಿಂತ ದೊಡ್ಡವನು ಯಾವನು ಇಲ್ಲ. ಇದು ಯಾರ್ದೋ ಪಾರ್ಟಿನೋ ಯಾರು ಮಾರ್ಬಿಟ್ಟಿದಾರೋ ಏನಾಗಿದೆ ಜನತಾದಳ ಅಂತ ಅರ್ಥ ಆಗಿಲ್ಲದ. ಜನರಿಂದ ಆರಿಸ್ಕೊಂಡು ಬಂತ ಜನತಾದಳ ಜಾತ್ಯತೀತ ಅಂದ್ರೆ ಎಲ್ಲಾ ವರ್ಗ ಸೇರ್ಕೊಂಡಿರ್ತಂತ ಪಕ್ಷ ಅಂತ ನಮ್ಮ ದೇವೇಗೌಡರು ಹೇಳ್ತಾರೆ, ಕುಮಾರಣ್ಣ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ. ಆದ್ರೆ ಈ ತಾಲೂಕು ಏನ್ ಗತಿ ಬಂದಿತ್ತು ಹೇಳ್ತಾರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾನೊಬ್ಬ ಸಣ್ಣ ಒಂದು ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ನಾನು ಯಾವುದೇ ಒಂದು ಪಕ್ಷ ನೋಡಿಲ್ಲ. ಯಾರು ತೊಂದರೆ ಆದ್ರೆ ಅವ್ರ ಮನೆ ಇರ್ತಾ ಇರ್ತೀನಿ. ಹಾಸ್ಪಿಟಲ್ ತೊಂದರೆ ಆಗ್ಲಿ, ಯಾವ್ದಾದ್ರು ಒಂದು ಪೊಲೀಸ್ ಸ್ಟೇಷನ್ ಆಗ್ಲಿ, ಏನೇ ಅವ್ರದ್ದು ಇದ್ರಲ್ಲ ಬಾಗಿಲಲ್ಲಿ ಕಾಯ್ತೀನಿ, ಅವ್ರ ಸೇವಕನಾಗಿ ದುಡಿತಾ ಇರ್ತೀನಿ. ನನ್ನ ಮೇಲೆ ಯಾಕೆ ಕಣ್ಣಿಟ್ಟಿದ್ದಾರಪ್ಪ ದೇವ್ರೇ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಇವಾಗ ಜಿಲ್ಲೆಯಲ್ಲೆಲ್ಲ ಕೇಳ್ತಾರೆ ನನ್ನನ್ನು, ಯಾಕೆ ಮೀಟಿಂಗ್ ಅಲ್ಲಿ ಕಾಣಿಸ್ತಾ ಇಲ್ಲ ಅಂತ ಹೇಳಿ. ಮೀಟಿಂಗ್ ಯಾಕೆ ನೀವು ಬರ್ಸಕ್ ಬಿಡ್ತಾ ಇಲ್ಲ ಅಂತಾದ್ರೂ ನಮ್ಮನ್ನ ಹೇಳ್ಬೇಕು. ಗ್ರಾಮ ಪಂಚಾಯತ್ ಎಲೆಕ್ಷನ್ ಅಲ್ಲಿ ನನ್ನನ್ನೇ ರೆಸಾರ್ಟ್ ಚಂದ್ರು ಕೇಳ್ದ, ಅಣ್ಣ ಇವಾಗ ಎಲ್ರು ತಗೊಂಡೋಗ್ಬಿಡ್ಬೇಕು ಗ್ರಾಮ ಪಂಚಾಯತ್ ಸದಸ್ಯರನ್ನೆಲ್ಲ ಅಂತಾರೆ. ನೋಡಪ್ಪ, ಮೊದಲೆಲ್ಲ ಇದೆಲ್ಲ ಮಾಡಿ ಹೋಗಿದೆ ಪಂಚಾಯತಿ, ಯಾರನ್ನು ಎಲ್ಲಿ ಕರ್ಕೊಂಡು ಹೋಗೋದು ಬೇಡ, ಇಲ್ಲೆಲ್ಲಾದ್ರೂ 2 ದಿವಸ ಮುಂಚೆ ಕರ್ಸೋಣ. ಒಂದು ನಾವು 12 ಜನ ಇದ್ದೀವಿ, 12 ಜನರಲ್ಲಿ ಅಧ್ಯಕ್ಷರಿಗೆ ಒಂದು ಲಗೋಟ ಕಳ್ಸೋಣ, ಅಧ್ಯಕ್ಷರು ಯಾರು ಹೆಸರನ್ನು ಕಳಿಸಿದ್ರೆ ಅದನ್ನ ತೀರ್ಮಾನ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಮಲಗಿದ್ರೆ ನಮ್ಮ ಊರಲ್ಲಿ ರಾತ್ರೋರಾತ್ರಿ ನಾನ್ ಗೆಲ್ಸಿರ್ತಕ್ಕಂಥ ಮೆಂಬರ್ಸು ನೀವು ಗೆಲ್ರಿ. ಇವಾಗ ಬರೋ ಚುನಾವಣೆ ಬರ್ತಾ ಇದೆ ಇನ್ನೊಂದು ವರ್ಷದಲ್ಲಿ. ಈ ಪಂಚಾಯತಿಯಲ್ಲಿ ನಾನು ಹೇಳ್ತಾ ಇದ್ದೇನೆ, ಚಾಲೆಂಜ್ ಮಾಡ್ತಾ ಇದ್ದೇನೆ, ನೀವು ಮೆಂಬರ್ಸ್ ನೀವು ಗೆಲ್ತೀರಾ ನಾನು ಗೆಲ್ತೀರಾ ಅಂತ. ನಾನು ಒಬ್ಬನೇ ಓಡಾಡ್ತೀನಿ ಇಲ್ಲಿ. ನೀವು ತಾಕತ್ತಿದ್ರೆ ಮತ್ತೆ ಪಂಚಾಯತಿಯನ್ನು ನೀನು JDS ಪಂಚಾಯತಿಯನ್ನು ಮಾಡು. ನಾನು ಸುಮಾರು ವರ್ಷಗಳಿಂದ JDS ಪಕ್ಷ ಮಾಡ್ತಾ ಇದ್ದೀನಿ. ನೀನು ಆರ್ಡರ್ ಮಾಡಿದ್ರೆ RMC ಬಂತು, ಯಾರು 1 ರೂಪಾಯಿ ನಮ್ಗೆ ಕೊಡ್ಲಿಲ್ಲ. ನೀನ್ ಎಲ್ಲಿಂದ ನಾವು ಆರ್ಡರ್ ಮಾಡಿದ್ರೆ ಅದನ್ನು ಗೆಲ್ಸ್ಕೊಂಡು ಬಂದು ಕೊಟ್ಟಿದ್ದೀವಿ. ಪ್ರತಿಯೊಂದು ಲೋಕಲ್ ಬಾಡಿಯಲ್ಲೇನು ನಮ್ಗೆ ಕಷ್ಟ ಇದ್ರು ಏನಿದ್ರು ಇಲ್ಲಿರ್ತಕ್ಕಂಥ ಬಡಬಗ್ಗರು ಎಲ್ಲ ಬಾರ್ಡರ್ನಲ್ಲಿ ಇರ್ತಕ್ಕಂಥವ್ರು ಅಷ್ಟೊಂದು ಕಷ್ಟಪಟ್ಟು ಪಾರ್ಟಿ ಕಟ್ಕೊಂಡು ಬರ್ತಾ ಇದ್ರೆ ಇವತ್ತು ನಿಮ್ಗೆ ಏನೋ ಬಂದ್ಬಿಟ್ಟಿದೆ ಅಂತ ಐಶ್ವರ್ಯ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಕಡೆಗಾಣಿಸಿ ನಮ್ಮನ್ನೆಲ್ಲರೂ ನೀವೇ ಅಲ್ಲಿರ್ತಕ್ಕಂಥ ನೋಡ್ತೀರ ಸ್ಟೇಜ್ ಮೇಲೆ ಒಂದೇ ಇದಕ್ಕೆ ಸೇರ್ತಕ್ಕಂಥ ಯಾರಿದ್ದಾರೆ ಅಲ್ಲಿ? ಮೊದಲಿಂದ ನಾನು ಆಲಂಗೂರು ಶ್ರೀನಿವಾಸ್ ಜೊತೆಲಿ ದುಡ್ತಕ್ಕಂಥವ್ರು ಇದ್ದಾರೆ ಅಲ್ಲಿ. ನಾನ್ JDS ಅಲ್ಲಿ ಮೊಟ್ಟ ಮೊದಲಿಗೆ ಈ ಜಿಲ್ಲೆಯಲ್ಲಿ 2 ಜಿಲ್ಲೆಯಲ್ಲಿ ಯಾರೂ ಇಲ್ಲ, ಕಷ್ಟ ಕಾಲದಲ್ಲಿ ಒಬ್ಬನೇ ZP ಆಗಿದ್ದಾನು. ಇವಾಗ ನೀನು ಎಲ್ಲಿ ತಾಲೂಕಲ್ಲಿ ಎಲ್ಲಿ ನೋಡಿ, ಆ ಬೋರ್ಡ್ ಅಲ್ಲಿ ನೋಡಿ ಹೆಸರು ನಂದಿಲ್ಲ, ಒಂದು ಪಾಂಪ್ಲೆಟ್ ಅಲ್ಲಿ ಲೋಕಲ್ ಆಗೋಗೋ ನನ್ನ ಹೆಸರು ಇರ್ತಾ ಇಲ್ಲ. ನಾನು ಈ ಪಂಚಾಯತಿಯಲ್ಲಿ ಒಂದ್ ಸದಸ್ಯನ 2 ಸದಸ್ಯರನ್ನು ಗಳಿಸ್ಬೇಕು ಅಂತ ನನಗೂ ಆಸೆ ಇರ್ತದೆ, ಅದಕ್ಕನ್ನು ಬಿಡೋದಿಲ್ಲ. ಇವಾಗ ಏನ್ ತಪ್ಪು ಮಾಡಿದ್ದೀರಿ ಅಂತ ನೀವು ಮಾಡಿದ್ದೀರೋ ಅದನ್ನು ಪ್ರೂವ್ ಮಾಡ್ಬೇಕು. ನಾವು ಇದು ನಮ್ಮ ಯಾಕಂತೇಳಿ ಮೊಟ್ಟ ಮೊದಲಿಗೆ ನನ್ನ ಊರು ಫಸ್ಟು, ಆಮೇಲೆ ತಾಲೂಕ್ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತಿಯಲ್ಲಿ ಇವ್ರು ಬಂದು ಹುಡುಗರು ಕೇಳಿದ್ರು. ನನ್ ಪುಣ್ಯಾತ್ಮ ಇನ್ನ ಒಂದು ಒಳ್ಳೇದ್ ಮಾಡ್ದ, ನನ್ನ ಯಾವತ್ತು ಕೆಡ್ಗಾಣಿಸ್ರು ನಾನು ವ್ಯವಸಾಯಕ್ಕೆ ಇಳಿದೆ, ನಾನು ಸುಮ್ಮನೆ ಇರಕ್ಕಾಗೋದಿಲ್ಲ. ಇವತ್ತು ವ್ಯವಸಾಯದ ರಂಗದಲ್ಲಿ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ, ಅವ್ರ ಆಶೀರ್ವಾದದಿಂದ ನನಗೆ ಬೆಳೆ ಎಲ್ಲ ಚೆನ್ನಾಗಾಗಿದೆ. ಅದೆಲ್ಲ ದುಡ್ತಾ ಇದ್ದ ಇದರಲ್ಲಿ ಈ ಹುಡುಗರು ಬಂದು ಏನಪ್ಪಾ ಹಿಂಗ್ ಇದ್ಬಿಟ್ರೆ, ಇಷ್ಟು ದಿವಸ ಎಲ್ಲ ದುಡ್ದು ಇವಾಗ ಹಿಂಗ್ ಇದ್ಬಿಟ್ರೆ ಹೆಂಗೆ, ಏನ್ MP ಒಂದ್ ಹೋಟೆಲ್ ಸೋತಿರೋರು ಇಲ್ವಾ?
50 ಓಟಲ್ಲಿ ಸೇರ್ತಾರಿಲ್ವ ಈ ದೇಶದಲ್ಲಿ? ಒಂದೊಂದು ಓಟು ಒಬ್ಬೊಬ್ರದ್ದು ಇಂಪಾರ್ಟೆಂಟ್ ಅಂತ ಓಡಾಡ್ತಾ ಇದ್ರೆ ನೀವು ಎಲ್ಲ ಕಡ್ಗಾಣಿಸ್ಬಿಟ್ಟು ಇಲ್ಲಿ ತಾಲೂಕನ್ನು ನೀವು ಈ ತರ ಮಾಡ್ತಾ ಇರೋದು ಇದು ಅನ್ಯಾಯ. ಇದು ಖಂಡಿಸೋರು ಒಬ್ರು ಇಲ್ಲ. ಇದು ಕೋರ್ ಕಮಿಟಿಯಲ್ಲಿ ಯಾರಾದ್ರೂ ಒಬ್ಬ ಗಂಟಿಸಿದಾರ ಅಂತ ನಾನು ಹೇಳ್ತೀನಿ. ನಾನು ಇವತ್ತು ಇಂಥ ಒಂದು ನನ್ನಂತ ಕಾರ್ಯಕರ್ತರು ತಾಲೂಕಲ್ಲಿ ಸುಮಾರು ಜನ ಇದ್ದಾರೆ. ಅವ್ರಿಗೆಲ್ಲ ಯಾರು ಕರೀತಾ ಇದ್ರು? ನಿಮ್ ಎಲೆಕ್ಷನ್ ಬಂದಿದ್ರೆ ನೀವು ಇರ್ತಾ ಇದ್ರೆ ಇಷ್ಟು ಮಾತ್ರ. MP election ಯಾರಿಗೂ ಬೇಕಾಗಿಲ್ವಾ ಅಂತನಾ? ಎಲ್ಲೋ ಆಗುತ್ತೆ, ಯಾರೋ ನಿಂತಿದ್ದಾರೆ ಹೋಗ್ಲಿ ಅನ್ನೋದ ಮಟ್ಟನ ಇದು? ಯಾಕೆ ಅಂತ ಹೇಳಿದ್ರೆ ಒಬ್ರು ಇಬ್ರು ಆದ್ರೆ ಬಿಡು, ಇಲ್ಲ ತಣ ನಾನೊಂದು ವರ್ಗದಕ್ಕೆ ಒಂದು ಅಧ್ಯಕ್ಷರಾಗಿದ್ದೀನಿ. ಎಲ್ಲಾ ಕಮಿಟಿಯ ಸದಸ್ಯರನ್ನು ಕಾರ್ಯಕರ್ತರನ್ನು ನಾನು ವಿಶ್ವಾಸ ತಗೊಂಡಿದ್ದೀನಿ. ಅವ್ರ ಮಗುವಾಗಿ ಬೆಳೆದಿದ್ದೀನಿ ಇಷ್ಟು ದಿವಸನು. ಇಡೀ ತಾಲೂಕೆಲ್ಲ ಹೋಗ್ತೀನಿ ನಾನು. ನೋಡಿ, ಇವತ್ತು ಕರೆ ಕೊಡ್ತಾ ಇದ್ದೀನಿ ಮಾಧ್ಯಮ ಮುಖಾಂತರ. ನಾನು ಎಷ್ಟು ಜನಕ್ಕೆ ಉದ್ಯೋಗ ಕೊಡ್ಸಿದ್ದೀನಿ, ಎಷ್ಟು ಟಾಪ್ ನರ್ಸ್ಗಳನ್ನ ನಾನು ನನ್ನ ಶಕ್ತಿ ಇದ್ದಾಗ ನಾನು ಉಪಾಧ್ಯಕ್ಷ ಇದ್ದಾಗ ಮಾಡ್ಸಿದ್ದೀನಿ. ಎಲ್ಲರನ್ನು ಹಿಡ್ಕೊಂಡು ತಾಲೂಕ ಹಿಡ್ಕೊಂಡು ಎಲ್ಲರನ್ನು ಅವರೆಲ್ಲರೂ ಒಂದು ಮನಸ್ಸು ಮಾಡ್ಬೇಕು. ಇವಾಗ ತಾಲೂಕಿನಾದ್ಯಂತ ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ದಯವಿಟ್ಟು ನಾನು ಯಾವತ್ತು ಯಾರನ್ನು ಏನು ಸಹಾಯ ಕೇಳಲಿಲ್ಲ. ಇವತ್ತು ನನಗಾಗಿರ್ತಂತ ಅವಮಾನ ನಾನು ಬುಧವಾರ ತನಕ ನಾನು ಇದು ಮಾಡ್ತಾ ಇದ್ದೀನಿ. ಬುಧವಾರ ಅಷ್ಟರಲ್ಲಿ ನನಗೆ ಯಾರ್ಯಾರಿಗೆ ಏನೇನು ಸಹಾಯ ಮಾಡಿದ್ದನೋ ನೀವೆಲ್ಲರೂ ನನಗೊಂದು ಮೆಸೇಜ್ ಆಗ್ಬೇಕು, ಅಣ್ಣ ನೀನು ಇಂಥದ್ದು ಕಷ್ಟದಲ್ಲಿ ನಮ್ಗಾಗಿದ್ದೀಯಾ ಅಂತ ತಾಲೂಕೆಲ್ಲ ಹೇಳ್ತಾ ಇದ್ದೀನಿ. ತಾಲೂಕು ಆದ್ಯಂತ ಮಾಡಿದ್ದೀನಿ ನಾನು, ಒಬ್ರದ್ದು ಇಬ್ರದ್ದು ಅಂತಲ್ಲ. ಸುಮಾರು ಟೊಮೊಟೊ ವ್ಯಾಪಾರಸ್ಥರದ್ದು ದುಡ್ಡು ಎಲ್ಲ ಬೇರೆ ರಾಜ್ಯಗಳಲ್ಲಿ ಇದ್ದಾಗೆಲ್ಲ ಅಲ್ಲೆಲ್ಲ ವಸೂಲು ಮಾಡಿದ್ದೀನಿ. ಮಾವಿನ ಹಣ್ಣೊಂದು ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಇದ್ದಾಗೆಲ್ಲ ಅವ್ರಿಗೆಲ್ಲನೂ ನಾನು ಸಹಾಯ ಮಾಡಿ ಹೋಗಿದ್ದೀನಿ. ಅಂಥವ್ರೆಲ್ಲನೂ ನಾನು ಹೇಳ್ತಾ ಇದ್ದೀನಿ ಈ ಮಾಧ್ಯಮದ ಮುಖಾಂತರ, ಈ ತಾಲೂಕಿನಾದ್ಯಂತ ಇದನ್ನು ನನ್ನ ಕಷ್ಟದಲ್ಲಿ ನಾನು ಏನ್ ನಿಮ್ಗೆ ಕಷ್ಟದಲ್ಲಿ ಆಗಿದ್ದೀನೋ ನನ್ನ ಕಷ್ಟಕ್ಕೆ ಎಲ್ಲರೂ ಸ್ಪಂದಿಸಬೇಕು ಅಂತ ಹೇಳ್ಬಿಟ್ಟು ಈ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ. ಇದನ್ನು ನಂದೇನಾದ್ರೂ ಇದರಲ್ಲಿ ಏನಾದ್ರೂ ತಪ್ಪು ನೀನು ಹೇಳಿದ್ದು ಅಂತ ಯಾರಾದ್ರೂ ಇದ್ರೆ ನಾನು ಕರೆಸಲಿ ಮಾಧ್ಯಮದ ಮುಖಾಂತರ, ಅವ್ರನ್ನೊಂದು ಕಡೆ ಕೂರಿಸ್ಲಿ, ನಾವೊಂದ್ ಕಡೆ ಕೂತ್ಕೊಳ್ತೇವೆ. ನನ್ನ ಬೇಕಾದ ಚಾಲೆಂಜ್ ತಗೊಳ್ಳಿ, ಮಾತಾಡ್ಲಿ. ಯಾವ್ದಾದ್ರು ಒಂದೇ ಒಂದು ನಾನು ಈ ಪಕ್ಷಕ್ಕೆ ಯಾವ್ದೋ ಚಿಹ್ನೆ ಬಂದಾಗ ಏನಾದ್ರೂ ಮೋಸ ಮಾಡಿದ್ರೆ ಅವ್ರು ಏನ್ ಹೇಳಿದ್ರೆ ಅದಕ್ಕೆ ಶಿರ್ಸ ಹಾಕ್ತೀನಿ. ಇಲ್ಲ ಅಂತ ಹೇಳಿದ್ರೆ ಎಲ್ಲಾ ಕಾರ್ಯಕರ್ತರು ನಾವು ಒಂದು ನಿರ್ಧಾರ ತಗೊಳ್ಳೋಣ, ಒಂದ್ ನಿರ್ಧಾರ ತಕೊಂಡು ಒಂದ್ ದಾರಿಯಲ್ಲಿ ಹೋಗೋಣ. ನಿಮ್ಗೆ ಯಾವತ್ತಾದ್ರೂ ಕಷ್ಟ ಅಂದ್ರೆ ಯಾವತ್ತಾದ್ರೂ ತಾಲೂಕಿಂದ ಯಾವ ಲೀಡರ್ ಆದ್ರೂ ಬಂದಿದ್ದಾರೇನಪ್ಪ? ಯಾರಿಗಾದ್ರೂ ಯಾರು ಮನೆ ಹತ್ರ ಆದ್ರೂ ಬಂದಿದ್ದಾರಾ? ಜೋರಾಗಿ ಹೇಳಿ. ಯಾರಾದ್ರೂ ಬಂದಿದ್ರೆ ಹೇಳಿ. ನನ್ನನ್ನು ಫೋನ್ ಮಾಡಿದಾಗ ನಾನು ಎಲ್ಲಾದ್ರೂ ನನ್ನ ಹೆಂಡತಿ ಹತ್ರ ಇರ್ತೀನಿ, ಮಕ್ಳ ಹತ್ರ ಇರ್ತೀನಿ, ಕಷ್ಟ ಇದೆ ಅಂತ ಹೇಳಿದ್ದೀನಿ ಯಾರಿಗಾದ್ರೂ? ಇದು ಈ ನಮ್ಮ ಪಂಚಾಯತಿನಲ್ಲ, ಬರೀ ತಾಲೂಕ್ ಮಟ್ಟ ಪೂರ ನಾನು ಮಾಡಿದ್ದೀನಿ. ಎಲ್ಲಿ ತೊಂದರೆ ಆದ್ರೂ ಹೋಗಿದ್ದೀನಿ ನಾನು. ಇವ್ರ ತರ ನಾನು ಎಲ್ಲಂತ್ರ ಇದಿಲ್ಲ. ನಾನು ನೋಡ್ತೀನಿ, ಅವ್ರಿಗೆ ನಾಳೆ ಹೇಳಿ ಏನ್ ಹೇಳ್ತಾರೆ ಇದಕ್ಕೆ ಆನ್ಸರ್ ನಾನು ಮಾಡಿರೋದಕ್ಕೆ ಅವ್ರ ಕರೀಲಿ ಮುಂದ್ಗಡೆ. ನನಗೆ ಯಾವನಿಗೂ ಭಯ ಪಟ್ಕೊಂಡು ಬಂದಿರೋನಲ್ಲ ನಾನು. ಯಾವತ್ತಾದ್ರೂ ಚೈ ಚಾಚಿದ್ರೆ ನನಗೆ ಭಯ ಇರ್ತಾ ಇತ್ತು. ನಾನೇನಾದ್ರೂ ಕಷ್ಟ ದುಡಿಮೆಯಲ್ಲಿ ಈ ಪಕ್ಷವನ್ನು ಕಟ್ಕೊಂಡು ಬಂದಿರೋನು, ಅದೇನಾದ್ರೂ ತಪ್ಪು ಮಾಡಿದ್ರೆ ಹೇಳಿ. ಶಾಸಕರಾದಂಥವ್ರು ಎಲ್ಲರನ್ನೂ ಒಂದಾಗಿ ನೋಡ್ಬೇಕು.
ನಾವು ಪಂಚಾಯತಿಯಲ್ಲಿ ಮೆಂಬರ್ಸ್ ನಾವು ಕಿತ್ತಾಡ್ಕೊಂಡು ನನ್ನ ಹುಡುಗ ಆಗ್ಬೇಕು ಅಂತ ನನ್ಗಿರ್ತದೆ, ಅವ್ರ ಹುಡುಗ ಆಗ್ಬೇಕು ಅಂತ ಅವ್ರಿಗಿರ್ತದೆ. ಅದು ಸಾಮಾನ್ಯವಾಗಿ ಎಲ್ಲ ಇದ್ರಲ್ಲಿ ಬರೋದು, ಅದು ಚಿಹ್ನೆ ಅಲ್ಲ. ನಾನು ಶಾಸಕ ಹೇಳಿದ್ರೆ, ಶಾಸಕರು ನಾನು ಯಾರ ಹತ್ರನು ನಾನು ಯಾರಿಗೂ ತಲೆ ಇದು ಆಗಲ್ಲಪ್ಪ, ಇದ್ರಲ್ಲಿ ನಿಮ್ ಇಷ್ಟ ಅಂತ ಹೇಳಿದವನು. ನಮ್ಮ ಮೆಂಬರ್ಸ್ ಹೋಗಿದ್ರು, ಸುಬ್ರಹ್ಮಣ್ಯ ಎಲ್ಲಿದ್ದಾನೆ ಇವನು, ನಾನು ZP ಹೇಳ್ಬೇಕು ಅಂತ ಇವರೆಲ್ಲ ಹೇಳಿದ್ರೆ ZP ನಾನು ಮಾತಾಡ್ಕೊಳ್ತೀನಿ, ಅಲ್ಲಿ ಪ್ರಮಾಣ ಮಾಡಿಸ್ತೆ ದೇವ್ರ ಮೇಲೆ, ನೀನು ಪ್ರಮಾಣ ಮಾಡಿಸಿ ಕಳಿಸಿದ್ದಕ್ಕೆ ನಾವು ಸೋತ್ವಿಲ್ಲಿ. ಇಲ್ಲ ಅಂದ್ರೆ ಸಿನ್ಸಿಯರ್ ನಮ್ಮ ಕುಮಾರಣ್ಣನ ಬಂಟ್ಲು ಮಾಡ್ತಾ ಇದ್ವು ನಾವಿಲ್ಲಿ, JDS ಆಗ್ತಾ ಇತ್ತು. JDS ಅವ್ರನ್ನ ಮಾಡಿದ್ರಿ ನೀವು, ಇಲ್ಲ ಮಾಡಿದ್ದೆ ಹೋಗ್ಲಿ, ಮೊದಲು ಅವರು JDS ದುಡಿದವರು ಏನಾದ್ರು ಖರ್ಚಿಲ್ದಿರ ಮಾಡಿದಾರ? ಹೆಂಗ್ ಕೆಲಸ ಮಾಡಕ್ಕಾಗುತ್ತೆ ಪಂಚಾಯತಿಯಲ್ಲಿ? ಬೇಕಾದಷ್ಟು ನಾನು ಖರ್ಚು ಮಾಡ್ಬಿಟ್ಟು ಅವ್ರ ಸಂಸಾರ ತೆಗೆದ್ಬಿಟ್ಟು ಹಂಗೆಲ್ಲ ಬೇಕಾದಷ್ಟು ಹೇಳ್ಕೊಂಡ್ರೆ ಜಾಸ್ತಿ ಇದೆ. ಅದರಿಂದ ದಯವಿಟ್ಟು ನಾನು ಸೆಕ್ರೆಟರಿಗೆ ವಾರ್ನಿಂಗ್ ಮಾಡ್ತಾ ಇದ್ದೀನಿ. ಸೆಕ್ರೆಟರಿ ಪಬ್ಲಿಕ್ ಆಗಿ ಹೇಳ್ಬೇಕು ಮಾಧ್ಯಮದ ಮುಖಾಂತರ, ನಿನಗೆ ಯಾಕೆ ನಾನು ಕರಿತಾ ಇಲ್ಲ ಅಂತ ಹೇಳಿದ್ರೆ ಇಂಥವ್ರು ಹೇಳಿದ್ರು ಅಂತ ಹೇಳಿ, ಇಲ್ಲ ಶಾಸಕರು ಹೇಳಿದ್ರು ನೀವು ಇಂಥದ್ದು ಮಿಸ್ಟೇಕ್ ಮಾಡಿದ್ದೆ ಬೇಡ ಅಂತ ಹೇಳಿದ್ರಿ, ಇಲ್ಲ ಅಧ್ಯಕ್ಷರು ಎಲ್ರಿಗೂ ತಂದೆ ಸಮಾನ ಅಧ್ಯಕ್ಷರು, ಆ ಮಗು ಒಂದ್ ತಪ್ಪು ಮಾಡ್ತಾನೆ, ಈ ಮಗು ಒಂದ್ ತಪ್ಪು ಮಾಡ್ತಾನೆ, ಇಬ್ರು ಸೇರಿಸೋ ಜವಾಬ್ದಾರಿ ಅವ್ರದ್ದು, ಅವರನ್ನು ಮಾಡಿಸಿ ನಡೀತಾ ಇದೆ ಅಂತ ಹೋಗ್ತಾ ಇದ್ದಾರೆ. ನಾಳೆ ಎಲೆಕ್ಷನ್ ಬರ್ತಾ ಇದೆ. ನನಗೆ ಇನ್ನ ಒಂದು ನೋವಿದೆ ಇಲ್ಲಿ, ಇವಾಗ JDS ಪ್ರಬಲವಾಗ್ತಾ ಇದೆ, ಇವಾಗ ಎಲ್ಲಾರು ಒಂದಾಗಿದ್ದಾರೆ. ಇವಾಗ ಹೆಬ್ಬಣಿ ಪಂಚಾಯತಿಯಲ್ಲಿ ರಾಮು ಬರ್ತಾ ಇಲ್ಲ, ಇಷ್ಟು ದಿವಸ ರಾಮು ಬಂದಿದ್ದಾರೆ, CPM Gopal ಬರ್ತಾ ಇಲ್ಲ, CPM Gopal ಬಂದಿದ್ದಾರೆ. ಈ ಕಾಂಗ್ರೆಸ್ಗೆ ಕಾಂಗ್ರೆಸ್ ಒಗ್ಗಟ್ಟಾಗ್ತಾ ಇದೆ. JDS ಇರ್ತಕ್ಕ ಮೆಂಬರ್ಸ್ 3 ಜನ ಇವಾಗ ಆ ಕಡೆ ಹೋಗ್ತಾ ಇದ್ದಾರೆ, 3 ಜನ ಹೋಗ್ತಾ ಇದ್ದಾರೆ ಇವಾಗ. ಏನ್ JDS ನಾವು ತಿರುಗಿದ್ರು ಇಷ್ಟು ದಿವಸ ಪಾರ್ಟಿಗೆ, ಆ 3 ಜನ ಇವಾಗ ಕಾಂಗ್ರೆಸ್ಗೆ ಹೋಗ್ತಾ ಇದ್ದಾರೆ. ಇನ್ ಯಾರನ್ನ ಕಟ್ಕೊಂಡು ಇಲ್ಲಿ ಪಾರ್ಟಿ ಕಟ್ತೀರಪ್ಪ? ನಾವು ಬೇಡ, ನಾವು ಸುಮ್ಮನೆ ಇರೋಣ, ನಾವು ಹೋಗೋದು ಬೇಡ, ನೀವಾದ್ರೂ ಕಟ್ತೀರಾ ಸಂತೋಷ, ನಮ್ಗೇನೋ ವ್ಯವಸಾಯ ಇದೆ ಹೋಗ್ತೀವಿ. ನೀವು ಕೆಡಿಸ್ಬಿಟ್ಟು ನಮ್ಮನ್ನು ಕೆಡಿಸಿ, ನೀವು ಕೆಡಿಸ್ಬಿಟ್ಟು ನೀವು ಮನೇಲಿ ಇದ್ಕೊಂಡು ಈ ಪಕ್ಷ ಏನಾಗುತ್ತೆ? ನಾನು ಅಧ್ಯಕ್ಷರಿಗೂ MLA ಅವ್ರಿಗೂ ಒಂದೇ ಮಾತು ತಿಳಿಸ್ತೀನಿ ಮಾಧ್ಯಮದ ಮುಖಾಂತರ, ಸ್ವಾಮಿ ದಯವಿಟ್ಟು ಇನ್ನೇನು ಕೆಲವೇ ದಿವಸದಲ್ಲಿ JDS ಇಲ್ಲಿ ಮುಳುಗೋಗ್ತಾ ಇದೆ, ನೀವ್ ಹೆಂಗ್ ಕಟ್ತೀರೋ ಕಟ್ಟಿ, ನಾವು ಬೇಡ, ನಾವು ತಪ್ಪು ಮಾಡಿದ್ವಿ, ನಾವು ಇರ್ತೀವಿ, JDS ಅನ್ನು ಉಳಿಸಿ ಅಂತೇಳಿ ಈ ಮಾಧ್ಯಮ ಮುಖಾಂತರ ಹೇಳ್ತೀವಿ. ನಾವು ನಾಳೆ ಮುಳಬಾಗಿಲಲ್ಲಿ ಮೀಟಿಂಗ್ ಕರೆದಿದ್ದೀನಿ, ಎಲ್ಲ ನನ್ನ ಸ್ನೇಹಿತರನ್ನೆಲ್ಲ ಬರ್ತಾ ಇದ್ದಾರೆ, ಅವರೂ ನೊಂದವ್ರೆ. ಇಂಥವ್ರೆಲ್ಲ ಅರ್ಧ ಜನ ಹೋಗ್ಬಿಡ್ಬೇಕು ಅಂತಿದ್ದವ್ರನ್ನೆಲ್ಲ ತಾಲೂಕೆಲ್ಲ ಮಾತಾಡಿ ನಿಲ್ಸಿದ್ವಿ ನಾವು. ಇವತ್ತು ಎಲ್ರು ನನ್ನನ್ನು ನೀನೇ ಹಿಂಗಾಗಿದೆ, ನಮ್ಮನ್ನ ಹೆಂಗಿದ್ರೆ ಹೇಳಿ, ನಾಳೆ ನಾನು 11 ಗಂಟೆಗೆ ಕರೆದಿದ್ದಾರೆ ನನ್ನನ್ನು, ಹೋಗ್ತೀವಿ ಅವ್ರ ಹತ್ರ ಮಾತಾಡ್ಬಿಟ್ಟು ಎಲ್ಲರ ಮುಖಾಂತರ ಹೋಗ್ಬೇಕು ಅಂದ್ರೆ ಇವ್ರಿಗೆ ಇಷ್ಟ ಅಂದ್ರೆ ಹೋಗಕ್ ನಾವು ರೆಡಿ ಇದ್ವಿ. ಏನ್ ರಾಜಕೀಯದಲ್ಲಿ ಯಾರು ಶಾಶ್ವತ ಇಲ್ಲ, ಯಾರು ಶತ್ರುಗಳಲ್ಲ, ಯಾರು ಮಿತ್ರಗಳಲ್ಲ. ಅವ್ರ ಆಸ್ತಿ ನಾವು ತಿಂದಿಲ್ಲ, ನಮ್ಮ ಆಸ್ತಿ ಅವ್ರು ತಿಂದಿಲ್ಲ. ಆದ್ರೆ ಇಷ್ಟೊಂದು ಮೋಸ ಮಾಡಬಾರ್ದು ಒಬ್ರು. ನಿಜಾಯಿತಿಯಲ್ಲಿರೋ ಕಾರ್ಯಕರ್ತರಿಗೆ ಇದು ಇದ್ದೀರಾ ನೀವು ಹೋಗ್ಲಿ, ಪಕ್ಷದ ಕೋರ್ ಕಮಿಟಿ ಇದೆಯಾ ನಿಮ್ಮಲ್ಲಿ, ಯಾರು ಕೇಳೋರಿಲ್ವಾ?
ಈ ಮಾತು ಯಾಕಪ್ಪ ಹಿಂಗ್ ಮಾಡ್ತಾ ಇದ್ದೀರ ಅಂತಲ್ಲ, ಬಿಸಾಕ್ರಿ, ನಾಳೆ ಸಸ್ಪೆಂಡ್ ಮಾಡ್ಬಿಡಿ, ನಾವು ನೋಡ್ಕೊಳ್ತೀವಿ. ನಮ್ಗೆ ನಮ್ಮ ಹಿಂದ್ಗಡೆ ಬರೋರಿಗೆ ಅವ್ರಿಗೇನು ಏನು ತೊಂದರೆ ಏನು ಬಂದ್ರು ನಾನು ಫೇಸ್ ಮಾಡಕ್ ರೆಡಿ ಇದ್ದೀನಿ. ಇಷ್ಟು ವರ್ಷನೇ ಮಾಡ್ಕೊಂಡು ಚಿಕ್ಕ ವಯಸ್ಸಲ್ಲಿ ಇವಾಗ ಮಾಡೋಕ್ಕಾಗಲ್ವಾ? ಮಾಡ್ಕೊಳ್ತೀನಿ. ಅದಾದ್ರೂ ಮಾಡಿ ಇದಾದ್ರೂ ಮಾಡಿ, ಪರವಾಗಿಲ್ಲ. ಇನ್ನು ದಯವಿಟ್ಟು ಅವ್ರ ಸವಾಸ ಬೇಡ. ನಾನು ಏನೋ ಹುಡುಗರನ್ನ ಕರ್ಕೊಂಡು ಮುನ್ನುಗ್ಗಿಸ್ಲಿ, ನಾನು ಹಿಂಗೆ ಹಿಂದ್ಗಡೆ ನಾನು ಬೆಂಬಲಿಸ್ಕೊಂಡಿರ್ತೀನಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ಹೇಳಿ, ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ ಆಲಂಗೂರು.